ಕರ್ನಾಟಕ ಮತ್ತು Goa ಗಡಿ ಭಾಗವನ್ನ ಪ್ರವೇಶ ಮಾಡುವಂತ ರಸ್ತೆ ಏನಿದೆ, ಇದು ಕಳೆದ 2 ವರ್ಷಗಳ ಹಿಂದೆ ಬಹಳಷ್ಟು ಹಾಳಾಗಿ ಹೋಗಿತ್ತು. ಯಾಕಂತಂದ್ರೆ ಖುದ್ದು ಮಹಾರಾಷ್ಟ್ರದ ಸಿಎಂ ಅವರು ಟ್ವೀಟ್ ಮಾಡೋ ಮೂಲಕ ಈ ರಸ್ತೆ ಹಾಳಾಗಿದೆ, ಹಾಗಾಗಿ ನಾವು ಎಲೆಕ್ಟ್ರಾನಿಕ್ ಬಸ್ಗಳನ್ನ ಕರ್ನಾಟಕಕ್ಕೆ ಓಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಆ ಒಂದು ಫೋಟೋ ಸಮೇತವಾಗಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಈ ವಿಚಾರ ಬಹಳಷ್ಟು ಕರ್ನಾಟಕದಲ್ಲಿ ಸದ್ದು ಮಾಡಿತ್ತು. ಅದಾದ ನಂತರ ಲೋಕೋಪಯೋಗಿ ಸಚಿವರಾದಂಥ sathishjarkiholi ಅವರು ತಮ್ಮ ಅಧಿಕಾರ ವಹಿಸಿಕೊಂಡ ನಂತರ ಇದರ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನ ವಹಿಸೋ ಮೂಲಕ ಈಗ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ನನ್ನ ಜೊತೆ ಮಾತನಾಡ್ಲಿಕ್ಕೆ ಖುದ್ದು ಏನಂತಂದ್ರೆ sathishjarkiholi ಅವರು ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಈಗ ಎಷ್ಟು ಕಿಲೋಮೀಟರ್ ಇದು, ಜೊತೆಗೆ ಏನೆಲ್ಲ ಟೈಮ್ ಲೈನ್ ಹಾಕೊಂಡು ಇದನ್ನ ಮಾಡ್ತಾ ಇದ್ದೀರಿ ಅಂತ?
ನೋಡಿ, ನಾವು ಬಂದು ನಮ್ಮ ಸರ್ಕಾರ ಬಂದ ಮೇಲೆ ಇದು ಭಾಳ ದೊಡ್ಡ ಈ ಭಾಗದಲ್ಲಿ ನಮ್ಮ ಭಾಗದಲ್ಲಿ ದೊಡ್ಡ ಸಮಸ್ಯೆ ಆಗಿರುವಂಥ ಒಂದು ರಸ್ತೆ ಆಗಿತ್ತು. ಯಾಕಂದ್ರೆ Goa ಕ್ಕೆ ಬೆಳಗಾವಿನ ಕನೆಕ್ಟ್ ಮಾಡುವಂಥ ಒಂದು ಮುಖ್ಯ ದಾರಿ ಆಗಿತ್ತಿದು. ಇದನ್ನು ಸರಿಪಡಿಸ್ಬೇಕಂತ ಕೂಗು ಭಾಳಷ್ಟು ಜನ ಇತ್ತು. ಮಹಾರಾಷ್ಟ್ರ ಕಡೆಯಿಂದ ಇತ್ತು, Goa ಕಡೆಯಿಂದ ಇತ್ತು, ಕರ್ನಾಟಕ ಕಡೆ ಕೂಡ ಇತ್ತು. ಸೊ ನಾವು ಚಾಲೆಂಜ್ ಆಗಿ ತೆಗೆದುಕೊಂಡು ಕೇಂದ್ರ ಮಂತ್ರಾಲಯ, ರಸ್ತೆ ಮಂತ್ರಾಲಯದಿಂದ ಹಣವನ್ನು ಬಿಡುಗಡೆ ಮಾಡಿಸಿ ನಮ್ಮ PWD ಅಂಡರ್ನಲ್ಲಿ ಅದನ್ನು ಕೆಲಸ ಮಾಡುವಂಥ ಮಾಡಿದ್ವಿ ಮತ್ತು ಸಕ್ಸಸ್ ಆಗಿ ಅದನ್ನು ಮುಗಿಸಿದ್ವಿ. ಈಗ ಆ ರಸ್ತೆ ಬಗ್ಗೆ ಭಾಳಷ್ಟು ಜನ ಹೇಳ್ಕೊಳ್ಳೋಂಗೆ ಆಗಿದೆ ಅಂತ ಮಾತಾಡ್ತಿದ್ದಾರೆ ಮತ್ತು ಒಂದು ಮಾದರಿ ರಸ್ತೆಯಾಗಿ ಹೊರಹೊಮ್ಮಿದೆ.
ಸರ್, ಹಿಂದೆ ಏನಂತಂದ್ರೆ ಪ್ರತಿ ತಿಂಗಳು 9ರಿಂದ 10 ಜನ ಸಾವನ್ನಪ್ತಾ ಇದ್ರು. ಜೊತೆಗೆ ಬಹಳಷ್ಟು ಈ ಭಾಗದಲ್ಲಿ ರಸ್ತೆ ಅಪಘಾತಗಳು ಆಗ್ತಾ ಇದ್ವು.
ಖಂಡಿತವಾಗಿ ಸುಮಾರು ಅಷ್ಟು ಜನ ಸತ್ರು ಕೂಡ ಸುಮಾರು ಜನ ಇಂಜೂರ್ಡ್ ಆಗ್ತಾ ಇದ್ರು. ಅವರಿಗೆ ಒಯ್ಲಿಕ್ಕೆ ಕೂಡ ರಾತ್ರಿ ವ್ಯವಸ್ಥೆ ಇರಲಿಲ್ಲ. ಸುಮಾರು ಸಮಸ್ಯೆಗಳನ್ನ ಎದುರಿಸಿ ಅದಕ್ಕೆ ನಾವು ಅದನ್ನು ನಮ್ಮ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಒಳ್ಳೆ ರಸ್ತೆಯನ್ನು ಮಾಡಿದ್ವಿ.
ಸರ್, ಇದು ಎಷ್ಟು ಕಿಲೋಮೀಟರ್ ಮತ್ತು ಎಷ್ಟು ಅಂದಾಜು ವೆಚ್ಚದಲ್ಲಿ ಮತ್ತು ಗುತ್ತಿಗೆದಾರನಿಗೆ ಏನಾದರೂ ಟೈಮ್ ಬಾಂಡ್ ಮಾಡಿಕೊಟ್ಟಿದ್ರಾ ಹೇಗೆ ಅಂತೇಳಿ?
ಅವರು ತಮ್ಮ ಟೈಮ್ ಬಾಂಡ್ ಒಳಗೆ ಮಾಡಿದ್ದಾರೆ. ಸುಮಾರು ಹೆಚ್ಚು ಕಮ್ಮಿ 50 ಕಿಲೋಮೀಟರ್ ಇದೆ, ವಿತ್ ಕೆಲವು ಬ್ರಿಡ್ಜಸ್ ಕೂಡ ಇದರಲ್ಲಿ ಸೇರಿದೆ. ಸೊ ಅದಕ್ಕೂ ಹೆಚ್ಚು ಕಮ್ಮಿ 50 ಕೋಟಿ ಮೇಲೆ ಇದು ಹಣವನ್ನು ಖರ್ಚು ಮಾಡಿದ್ದೀವಿ. ಸೊ ಒಂದು ಒಳ್ಳೆ ರಸ್ತೆ ಆಗಿದೆ, ಒಂದು ಮಾದರಿ ರಸ್ತೆ ಆಗಿದೆ.
ಇದಿಷ್ಟು ಏನಂತಂದ್ರೆ sathishjarkiholi ಅವರು ಮತ್ತು ಕ್ಯಾಮ್ರಾಮನ್ ರೋಹಿತ್ ಶ್ರೀಕಾಂತ್ ಕುಲಕರ್ಣಿ, NewsFirst belagavi.